ಹಾಯ್ ಗೈಸ್, ಇವತ್ತು ಭಾನುವಾರದ ಹೊಸ ವಿಡಿಯೋಗೆ ಸ್ವಾಗತ. ಏನಂದರೆ ಇವತ್ತು ಹೊಸ ರೆಸಿಪಿ ಏನು ಹೇಳು, ಬಿರಿಯಾನಿ ಮತ್ತು ಕಬಾಬ್.
Wow.
Guys, ಎಲ್ರಿಗೂ ನನ್ನ ಕಡೆಯಿಂದ ನಮ್ಮ ಇನ್ನೊಂದು ಹೊಸ ಫ್ಯಾಮಿಲಿ ವಿಡಿಯೋಗೆ ಸ್ವಾಗತ. ಇವತ್ತು ಭಾನುವಾರ, ಹೋದ್ ಭಾನುವಾರ ಮೊಟ್ಟೆ ಕೋಳಿ ಸಾರು ಮಾಡಿಸಿದ್ದೆ, ಇವತ್ತು ಬಿರಿಯಾನಿ ಮಾಡಿಸ್ತಾ ಇದ್ದೀನಿ. ಭಾನುವಾರ ಅಂದಮೇಲೆ ಇರಲೇಬೇಕು ನಾನ್ ವೆಜ್, ಇಲ್ಲ ಅಂತಂದ್ರೆ ದಿನ ಕಂಪ್ಲೀಟ್ ಆಗಲ್ಲ. ಅದಕ್ಕೋಸ್ಕರ ಬೆಳಗ್ಗೆನೆ ಹೋಗಿ ಬೈಲರ್ ಕೋಳಿ ಎರಡು ಕೆ ಜಿ ನೂರು ಗ್ರಾಮು ಬಿರಿಯಾನಿ ಮಾಡಿಸ್ತಾ ಇದ್ದೀನಿ. ಇವಾಗ ಹೆಂಗೆ ಪ್ರೊಸೀಜರ್ ಏನೇ ಸ್ಟಾರ್ಟ್ ಎಲ್ಲ ಮಾಡ್ತಾ ಕೊಡ್ತಾರೆ ನೋಡ್ಕೊಳ್ರಿ.
ಹ್ಞೂ
ಇವತ್ತಿನ ಅಡುಗೆ ಒಳಗೆ ಎಲ್ಲರಿಗೂ ಅಫಿಷಿಯಲ್ ಸ್ವಾಗತ. ಸ್ಟಾರ್ಟ್. ಇವಾಗ ನೋಡ್ರಿ, ಕುಕ್ಕರು ಒಂದು ಕೆ ಜಿ ಬಿರಿಯಾನಿ, ಬಿರಿಯಾನಿ ಒಂದು ಕೆ ಜಿ ಇಷ್ಟು ಇದ್ರ ತಾನೆ ಗೈಸ್.
ಹ್ಞೂ
ಇದ್ರಾಗ ಚಿಕನ್ನು ಒಂದು ಮುಕ್ಕಾಲು ಕೆ ಜಿಯಿಂದ ಒಂದು ಕೆ ಜಿ ಬರ್ತದೆ, ಕರೆಕ್ಟಾಗಿ ಒಂದು ಕೆ ಜಿ ಐತೆ. ಇವಾಗ ಬಿರಿಯಾನಿ ಫಸ್ಟ್ ಕುಕ್ಕರ್ ಇಟ್ಕೊಂಡು ಎಣ್ಣೆ ಹಾಕೊಂಡು ಒಳ್ಳೆ ಒಂದು ಇಷ್ಟು ಸ್ಪೂನ್ ಐತೆ, ಒಂದು ಐದು ಸ್ಪೂನ್ ಐತಾ ಇಷ್ಟು ನೋಡ್ಕೊಳ್ರಿ, ಇಷ್ಟು ಅಳತೆ.
ಹ್ಞೂ ಒಂದು ನಾಲ್ಕು ಸ್ಪೂನ್
ಹಾಂ, ಇಷ್ಟು ಎಣ್ಣೆ. ನೆಕ್ಸ್ಟ್ ಹಾಕೋ ಏನೇನು ಹಾಕಂತಿ?
ಏನು pulao item mix.
Mix pulao madam sir. Guys, biryani recipe ನೋಡ್ಕೊಳ್ರಿ, ಏನೇನು ಅಂತ ಹೇಳು. ಹೇಳೋದೆಲ್ಲ ಮಿಕ್ಸ್ ಹಂಗೆ ತೊಳೆಬೇಡ.
ನೀನು ಚಕ್ಕೆ ಮೂರು, ಎರಡು ಏಲಕ್ಕಿ, ಇದು ಪಲಾವ್ದು ಏನು ಗೊತ್ತಿಲ್ಲ ಮೂರು.
ಏ ಚಕ್ಕೆ, ಆಮೇಲೆ ಅದು ಹಾಂ ಅದಕ್ಕೇನಂತ ಗೊತ್ತಿಲ್ಲವಾ ಗೈಸ್? ಅದೇನೋ ಕಡ್ಡಿದಂಗೆ ಐತಲ್ಲ ಅದು.
ಹ್ಞೂ ನೆಕ್ಸ್ಟ್ ಇದು ಇದು ಕಲ್ಲುವ,
ಹ್ಞೂ, ಕಲ್ಲು, ಆಮೇಲೆ
ಮೂರು ಲವಂಗ.
ಮೂರು ಲವಂಗ, ಅದೇನದು?
ಇದೇನು ಹೇಳು, ಇದೇನು ಇದು ಪತ್ರೆ ಥರ ಬರ್ತದೆ, ನಂಗೆ ಗೊತ್ತಿಲ್ಲ, ಅಪ್ಪಂಗೆ ಗೊತ್ತ ಹೆಸರು.
ಏ ಅದೇನೋ ಕೇಸರಿ ಥರ ಏನೋ ಇರ್ಬೇಕದು ಗೈಸ್.
ಅಲ್ಲ, ಓಂಕಾಳು ಮತ್ತು ಕಸ್ತೂರಿ ಮೆಂತ್ಯ ಪಲ
ಅದೊಂದು ಪಲಾವ್ ಐಟಮ್ ಬರೋದು. ಓಂ ಕಾಳು, ಕಸೂರಿ ಮೆಂತ್ಯ. ಅದು ಇದೇನಿದು ಪುಡಿ, ಸಪ್ರೇಟ್ ಪುಡಿ,
ಅದಿದು ಪೆಪ್ಪರ್ ಪೌಡ್ರು.
Pepper powder.
ಹ್ಞೂ
ಇವಾಗ ಇದನ್ನ ಹೆಂಗ್ ಫ್ರೈ ಮಾಡ್ಕೊಬೇಕು ಅಂತ ಫಸ್ಟ್ ಈರುಳ್ಳಿ ಹಾಕ್ತಾರೆ, ನೀನೇನು ಇದನ್ನ ಹಾಕೊಂಬಿಟ್ಟೆ
ಫಸ್ಟ್ ಇದನ್ನೇ ಹಾಕೋಬೇಕು, ಇದೇ ಗಮ್ ಅಂತ ಬರ್ತದೆ, ಲಾಸ್ಟ್ವರೆಗೂ ಇದೆ ಸ್ಮೆಲ್ಲು. ನೋಡೊಂದು ಸ್ವಲ್ಪ ಎಣ್ಣೆಲಿ ಹುರ್ಕೊಬೇಕು.
ಗೈಸ್. ನೋಡ್ರಿ, ಫಸ್ಟ್ ಈರುಳ್ಳಿ ಹಾಕ್ಬಾರ್ದಂತ ಇದನ್ನ ಹಾಕೊಂಡ್ರೆ ಗಮ್ಮಂತ ಬರ್ತಂತೆ ಲಾಸ್ಟಿಗೆ. ಅದೆಲ್ಲ ಇವಳು ಹೇಳ್ತಾ ಇರೋದು. ಈ ಥರ ಟ್ರೈ ಮಾಡ್ರಿ. ನನಗೆ ಗೊತ್ತಿಲ್ಲ ಇದ್ರ ಬಗ್ಗೆ ಬೈಬೇಡ್ರಿ, ಹೆಂಗೆ ಹೆಂಗೆ ಹಂಗೆ ಮಾಡ್ಕೊಂಡು ತಿಂದಿರಲ್ಲ ಅಂತ. ಚೆನ್ನಾಗಿರ್ತದೆ ಗೈಸ್, ನಾನು ಸುಳ್ಳು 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 ಹೇಳ್ತಾ ಇಲ್ಲ. ಇವಳು ಹೆಂಗ್ ಮಾಡ್ತಾಳ ಗೊತ್ತಿಲ್ಲ, ಲಾಸ್ಟ್ ಚೆನ್ನಾಗಿರ್ತದೆ. ಒಂದ್ಸಲ ಟ್ರೈ ಮಾಡ್ರಿ. ನೆಕ್ಸ್ಟ್ ಇವಾಗ ನೋಡ್ರಿ, ಇದೆಲ್ಲ ಹಾಕೋಣಾದ್ಮೇಲೆ ಒಂದು ಸ್ವಲ್ಪ ಆದ್ಮೇಲೆ ಆಮೇಲೆ ಈರುಳ್ಳಿ ಹಾಕಂತಾಳೆ.
ನೆಕ್ಸ್ಟು ಈರುಳ್ಳಿ, ಮೂರು ಈರುಳ್ಳಿ ಉದ್ದುದ್ದು ಕಚ್ಕೊಂಡಿರೋದು,
ಮೂರು ಇದು ಮನೆ ಸುಳ್ಳು ಹೇಳ್ತಿಲ್ಲ ತಾಯಿ.
ಮೂರೇ ಸಣ್ಣವು.
ಸಣ್ಣ ಮೂರು ಈರುಳ್ಳಿ.
ಹ್ಞೂ ಮೀಡಿಯಮ್ ಆದರೆ ಎರಡು ಹಾಕೊಂಡ್ರೆ ಸಾಕು, ಸಾಮಾನ್ಯ ಎಲ್ಲ ಚಿಕ್ಕ ಚಿಕ್ಕ ಈರುಳ್ಳಿ.
ಹ್ಞೂ ಹ್ಞೂ ಅಹ, ಇವಾಗೆ ಗಮ್ಮಂತದಲ್ಲಿ
ಅದೇನು ಹೇಳೋದು, ಗೋಲ್ಡ್ ಕಲರ್ ಆಗೋವರೆಗೂ ಎಣ್ಣೆಲೆ ಹುರಿಬೇಕು ಫುಲ್ಲು.
ಗೊತ್ತು, ಗೋಲ್ಡ್ ಕಲರ್ ಈರುಳ್ಳಿ ಹಾಕಿದ್ದು ಮಟನ್ ಸಾರಿಗೆ ಎಲ್ಲಾನು ಚಿಕನ್ ಸಾರಿಗೆ ಎಲ್ಲರೂ ಗೋಲ್ಡ್ ಕಲರ್ ಆಗಬೇಕು ಅಂತ ನಂಗೆ ಹೋದ್ವಾರನೇ ಗೊತ್ತಾಗದೆ.
ಹ್ಞೂ
ನೀನು ಮತ್ತೆ ಮತ್ತೆ ಹೇಳ್ಬೇಡ ನನಗೆ.
ಆಯ್ತು, ಇದನ್ನು ರುಬ್ಬೊಮ್ಮಾಗ ಹೋಗಿ ಏನು ಮಾಡ್ತೀನಿ ನಿಂತ್ಕೊಂಡು ನೀನು.
ಓಯ್, ನಾನು ರುಬ್ಕೊಂಬರದಲ್ಲಿ ಏನೋ ಕೇಳಂಗಿಲ್ಲ. ಇದ್ರಾಗ ಏನದ ಅಂತ ಹೇಳು.
ಇದರಲ್ಲಿ ಏನು ಹೇಳು, ಒಂದು ಇಡೀ ಪಾಲಕ್ ಸೊಪ್ಪು,
ಪಾಲಕ್ ಸೊಪ್ಪು ಒಂದಿಡಿ, ಹಾಂ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಒಂದು ಇಡಿ ಹಾಕಿದ್ದಿ.
ಹ್ಞೂ ಒಂದು ಇಡೀ ಕೊತ್ತಂಬರಿ, ಒಂದು ಇಡೀ ಪುದೀನ, ಹ್ಞೂ ಆಮೇಲೆ ಮೆಂತ್ಯ ಸೊಪ್ಪು, ಹ್ಞೂ ಆಮೇಲೆ ಹ್ಞೂ ಒಂದು ಈರುಳ್ಳಿ, ಟೊಮೆಟೊ ಹಣ್ಣು ಕುಯ್ದು ಹಾಕೊಂಬೋದು, ಅದು ರುಬ್ಬಾಕೋರು ಏನೋ ಚೆನ್ನಾಗಿರ್ತದೆ, ಏನೂ ಆಗಲ್ಲ.
ಹಾಂ ಹ್ಞೂ ಅಷ್ಟೇನಾ? ಇದ್ರಾಗಿರೋ ಟೊಮೆಟೊ ಎಲ್ಲ ರುಬ್ಕೊಂಬರ್ಬೇಕಾ? ಹ್ಞೂ ಹ್ಞೂ ಹ್ಞೂ
ಮತ್ತು ಒಂದು ಆರು ಏಳು ಹಸಿಮೆಣ್ಸಿನ್ಕಾಯಿ, ನೀವು ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕೋದು.
ಹ್ಞೂ ಹೋಗಿ ರುಬ್ಕೊಂಬೋಗು. ಖಾರಕ್ಕೆ ತಕ್ಕಂತೆ ಮೆಣಸಿನ್ಕಾಯಿ.
ಹ್ಞೂ ನೀನೇನು ಮಾಡ್ತೀನಿ, ನಿಂತ್ಕೊಂಡು ಹೋಗಿ ರುಬ್ಬೊಮ್ಮಗ ಇಲ್ಲಿ.
ಹೋಗಿ ರುಬ್ಕೊಂಬೋಗು. ಏಯ್, ಅಲ್ಲಿ ನಾನು ನೋಡ್ಕೊಂತೀನಿ, ಹೋಗೋದಿನ.
ಆಯಿತು, ಇದು ಫುಲ್ ಇದಾಗೋವರೆಗೂ ನೋಡ್ಕೊಬೇಕು.
ಹ್ಞೂ ಸರಿ ಆಯ್ತು, ನಾನು ರುಬ್ಕೊಂತೀನಿ, ನೀನು ಹೋಗು. ನೋಡ್ರಿ, ಈ ಥರ ಆಗೈತಿದು. ರುಬ್ಬಂಡು ರುಬ್ಬಂಡು ಎಷ್ಟಾಯ್ತು ಅಂತ ಮೂರು ನಾಲ್ಕು ನಿಮಿಷ ಫ್ರೈ ಆಗೈತೆ. ನೆಕ್ಸ್ಟ್ ಏನಾಕಂತಿದ್ದೆ ಅಂತ ಹೇಳು.
ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ನಾನು ಹೇಳೋದೆಲ್ಲ ನೀನು ಹೇಳ್ಬೇಕು, ಎಲ್ಲ ನಾನು ಹೇಳ್ತಿದ್ದೀನಿ. ಗೈಸ್, ಹೋಮ್ ಮೇಡ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮನೆಯಲ್ಲೇ ಮಾಡ್ಕೊಂಡಿದ್ದು, ಪ್ಯಾಕೆಟ್ ಅಲ್ಲ.
ಅರ್ಧ ಶುಂಠಿ ಅರ್ಧ ಬೆಳ್ಳುಳ್ಳಿ ಹಾಕೊಂಡಿದ್ದಾನೆ ಪೇಸ್ಟ್ಗೆ ಇದ್ರಾಗ ಇರೋದ್ರಾಗೆ.
ಇಲ್ಲ, ಒಂದು ಬೆಳ್ಳುಳ್ಳಿ ಜಾಸ್ತಿ ಇರಬೇಕು, ಶುಂಠಿ ಜಾಸ್ತಿ ಇರಬಾರ್ದು. ಬೆಳ್ಳುಳ್ಳಿ ಜಾಸ್ತಿ ಇರ್ಬೇಕು, ಶುಂಠಿ ಜಾಸ್ತಿ ಇರಬಾರ್ದು.
ಅಯ್ಯೋ, ಇದು ಯಾಕೆ ಎಗ್ ರೈಸ್ ಮಾಡ್ದಂಗೆ ಆತಾಯ್ತಲ್ಲ ಇದು.
ಇದು ಫುಲ್ಲು ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡಬೇಕು.
ಏನು ಸ್ಮೆಲ್ಲು? ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ಹ್ಞೂ, ಈ ಹಸಿ ಶು ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಹಸಿ ಸ್ಮೆಲ್ ಹೋಗೋದಾದ್ಮೇಲೆ ಇದು ರುಬ್ಕೊಂಡಿರೋ ಮಸಾಲೆ,
ಗೈಸ್, ಇದ್ರಾಗೆ ಯಾವಾಗ ಹೇಳ್ದಲ್ಲ, ಒಂದಿಡಿ ಕೊತ್ತಂಬರಿ ಸೊಪ್ಪು, ಒಂದಿಡಿ ಏನದು ಪಾಲಕ್ ಸೊಪ್ಪು, ಒಂದಿಡಿ ಇದು ಪುದೀನ ಪುದೀನ ಸೊಪ್ಪು ಪುದೀನ ಸೊಪ್ಪು.
ಮೆಂತ್ಯ ಸೊಪ್ಪು, ಮೆಂತ್ಯ
ಅಯ್ಯಪ್ಪ, ಏನೈತಿ ಮಶಾಪ್ ಮಾಡಕ್ ಬಿಟ್ಟಲ್ಲೇ, ಪಾಲಕ್ ರೈಸ್ ಮಾಡ್ದಂಗೆ ಮಾಡ್ತಾ ಇದೆಯಲ್ಲ ತಾಯಿ.
ಗ್ರೀನ್ ಕಲರ್ ಬಿರಿಯಾನಿ ಹಂಗೆ ಬರೋದು.
ಗ್ರೀನ್ ಕಲರ್ ಇದು ಇನ್ನು ಮತ್ತೆ ಅರ್ಧ ಮಿಕ್ಕಿಸ್ದೆ. ಯಪ್ಪ, ನನಗೆ ಯಾಕೋ ಇದು ಪಾಲಕ್ ರೈಸ್ ಮಾಡ್ತಾ ಇದ್ದೆ ಬಿರಿಯಾನಿ ಬದಲು. ಇವಾಗ ಇದೇನು ಚೆನ್ನಾಗಿ ಬೇಸ್ಕೊಂಬಕ ಹಂಗಂತ ಹೇಳು, ನನಗೇನು ಹೇಳ್ತಿ?
ಹ್ಞೂ, ಇದೇನು ಹೇಳು? ಪೆಪ್ಪರ್ ಪೌಡ್ರು ಒಂದು.
ಪೆಪ್ಪರ್ ಪೌಡ್ರು ಒಂದು ಚಮಚ.
ಹ್ಞೂ, ವೈಟ್ ಪೆಪ್ಪರ್ ಪೌಡ್ರು ಹಾಕೊಂಬೇಕು, ಇದು ಸಖತ್ತಾಗಿರ್ತದೆ. ಅದೇ ಮಾಡೋದು.
ಪೆಪ್ಪರ್ ಪೌಡರ್ ವೈಟ್ ಬೇರೆ ಬ್ಲಾಕ್ ಬೇರೆನಾ?
ಹ್ಞೂ,
ಏ ಯಾವ್ದು ದಯೇ.
ವೈಟ್ ಪೆಪ್ಪರ್ ಪೌಡ್ರು ಬರ್ತದೆ. ಹಸಿದು ಹಸಿ ವಾಸನೆ ಹೋದಾದ್ಮೇಲೆ ಚಿಕನ್ನು ತೊಳ್ದಿಕೊಂಡಿರೋದು.
ಗೈಸ್, ಇದು ಒಂದು ಮುಕ್ಕಾಲು ಕೆ ಜಿಯಿಂದ ಒಂದು ಕೆ ಜಿ ಅಷ್ಟೈತೆ. ಎರಡು ಸರಿ ತೊಳೆದಿರೋ ಚಿಕನ್. ಈ ಥರ ಹಾಕೋದು ಹೆಂಗೆ ಅಂತ ಹೇಳು.
ಹ್ಞೂ,
ಇದು ಇವಾಗ ಹಂಗೆ ಹಾಕೋದು ಚೆನ್ನಾಗಿ ಹಿಡೀಲಿ ಅಂತನಾ?
ಏನು? ಹ್ಞೂ,
ಗೈಸ್, ಹೋದ ವಾರ ಬರೀ ಮಸ್ ಮಸಾಲೆ ಮಾಡಿದ್ಲು, ಈ ವಾರ ಬರೀ ಮಸಾಲೆನ ಇಲ್ದಿರೋ ಥರ ಮಾಡ್ತಾವಳೆ.
ಇವನಿಗೇನು ಮಾಡೋಕ್ಕೆ ಬರೋಲ್ಲ, ನಾನು ಮಾಡೋದು ಸುಮ್ಮನೆ ನೋಡ್ಕೊಂಡು ನಿಂತ್ಕೊ ಅಲ್ಲಿ ವೀಡಿಯೋ ಮಾಡ್ಕೊಂಡು.
ಓಹೋ, ಲಾಸ್ನಾಗ ಮಾಡ್ತೀನಿ.
ಹ್ಞೂ, ಇಲ್ಲ
ಅದೊಳಗೆ ಅದಕ್ಕೆ ಕರೆಕ್ಟಾಗಿ ಮೆತ್ಕೊಳ್ಳೆ ಮೇಲೆ ಮಸಾಲೆ ಇನ್ನೊಂದು ಕಮ್ಮಿ ಆಯ್ತಲ್ಲೇ.
ನಾವಾಗ ಏನು ಮಾಡೋದಕ್ಕೆ ಬರೋಲ್ಲ.
ಇಲ್ಲ, ತಿನ್ನಕ್ ಬರ್ತದ ಅಷ್ಟೇ.
ಹ್ಞೂ, ಅದೇ ಬರೋದು, ಇನ್ನೇನು ಬರ್ತದೆ ನಿಮಗೆ?
ಚೆನ್ನಾಗಿ ತಿರುಗಿಸ್ತಾವಳೆ, ತಿರುಗಿಸ್ತಾಳೆ ತಿರುಗಿಸ್ತಾಳೆ. ಎಷ್ಟು ಬೇಸ್ಕೊಂಬೇಕಿದ್ದೀನ
ಅದು ಅದಿದು ಒಂಚೂರು ಅದು ಮಸಾಲೆ ಹಿಡಿಬೇಕು, ಅಷ್ಟಕ್ಕೆ ಒಂಚೂರು ಉಪ್ಪು ಹಾಕ್ತೀನಿ ಇರು.
ಮಸಾಲೆ? ಉಪ್ಪು ಇವಾಗ ಹಾಕೊಂಡ್ಬಿಡ್ತೀಯಾ?
ಹ್ಞೂ, ಒಂಚೂರು ಸ್ವಲ್ಪ ಸ್ವಲ್ಪ
ನುಣ್ಣುಪ್ಪು ಕಲ್ಲುಪ್ಪು? ನುಣ್ಣುಪ್ಪು ಹಾಕ ಚೆನ್ನಾಗಿ ಹಿಡಿಯಲ್ವಾ?
ಬೇಡ, ಅಳತೆ ಗೊತ್ತಾಗಲ್ಲ.
ಯಾಕೆ ಎಡಗೈಗೆ ಹಾಕ್ಲಿಲ್ಲ?
ಎಡಗೈ ಎಷ್ಟೊಂದು ಜನ ಕಮೆಂಟ್ ಹಾಕೋರು ಎಡಗೈಲಿ ಆಗ್ಬಾರ್ದು ಅಂತ.
ಗೈಸ್, ಎಡಗೈಯಾಗ ಯಾರ ಕಮೆಂಟ್ ಹಾಕಿದ್ಕೆ ಎಲ್ಲ ಲಾಸ್ಟ್ ವಾರ ಎಡಗೈ ಉಪ್ಪು ಹಾಕಿದ್ದು ಎಲ್ಲ ಕಮೆಂಟ್ ಹಾಕ್ಬಿಟ್ಟಾರಂತೆ. ಅದಕ್ಕೆ ಸಲ ಕ್ಲೀನಾಗಿ ಹಾಕೋದು ಬಲಗೈಗೆನೆ. ಎಷ್ಟು ಹಾಕ್ತೀನಿ ಅಂತ ಹೇಳಿ ತಾಯಿ, ರುಚಿಗೆ ತಕ್ಕಷ್ಟು ತಾನೇ ಹೇಳಕ್ ಬರಲ್ಲ.
ಹ್ಞೂ ಹ್ಞೂ,
ಉಪ್ಪೆಲ್ಲ ಮೆಜರ್ಮೆಂಟ್ ಆಗಕ್ ಬರಲ್ಲ ನಿಂಗೆ. ಒಂದು ಮೈಂಡ ಸೆಟ್ ಮಾಡ್ಕೊಂಡ್ಬಿಡ್ತಲ್ವಾ ಇಷ್ಟ ಹಾಕ್ಬೇಕು ಅಂತ.
ಆಯ್ತು, ನೋಡ್ತಿದ್ದಂಗೆ ಗೊತ್ತಾಗ್ತದೆ ಎಷ್ಟು ಹಾಕ್ಬೇಕು ಅಂತ.
ಗೈಸ್, ನೋಡ್ತದಂಗೆ ಗೊತ್ತಾಗ್ತದಂತೆ, ನಿಮಗೂ ಗೊತ್ತಾಗಂಗಿದ್ರೆ ಆ ಥರ ಹಾಕೊಂಬಿಡ್ರಿ, ಉಪ್ಪು ಎಷ್ಟು ಹಾಕಬೇಕು ಅಂತ ಗೊತ್ತಾಗಂಗಿದ್ರೆ. ನೋಡ್ರಿ, ನಾಟಿ ಸ್ಟೈಲ್ ಚಿಕನ್ ಹಿಂಗೆ ಇರೋದು ಗ್ರೀನ್ ಕಲರ್ಗೆ. ನಾಟಿ ಸ್ಟೈಲ್ ಚಿಕನ್ ಮಾಡಿ ನಾಟಿ ಸ್ಟೈಲ್ ಬಿರಿಯಾನಿ ಮಾಡಿಸ್ತಾ ಇದೀನಿ ಇವತ್ತು.
ನಮ್ಮ ಮನೇಲಿ ಜಾಸ್ತಿ ಗ್ರೀನ್ ಕಲರೇ ಮಾಡೋದು, ರೆಡ್
ಹಾಂ, ಅದು ನನಗೆ ಗೊತ್ತಲ್ಲ, ಎಷ್ಟು ಸಲ ತಿಂತಾನೆ ಇರ್ತೀನಲ್ಲ ನಾನು.
ರೆಡ್ ಕಲರ್ ರೇರು. ನೀವು ಒಂದ್ಸಲ ಟ್ರೈ ಮಾಡಿರಿ ಈ ಥರ ರೆಸಿಪಿ.
ಗೈಸ್, ಒಂಥರ ಟಮಾಟ ಬಾತ್ ಕಲರ್ ಮಾಡೋದು ಸಿಕ್ಕಾಪಟ್ಟೆ ರೇರು, ಅದರ ಮಾಡೋದಿಲ್ಲ. ನಮ್ಮ ಮನೆಗೆ ಈ ಥರ ಮಾಡ್ರೆ ಇಷ್ಟ ಆಗೋದು, ಚೆನ್ನಾಗಿರ್ತದೆ ಒಂಥರ.
ಗೈಸ್, ಇವಾಗೆಲ್ಲ ಒಂಚೂರು ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಸ್ವಲ್ಪ ಮೊಸರು,
ಮೊಸರು ಎಷ್ಟಾಗಿದೆ ಅಂತ ಹೇಳ್ಬೇಕು ನೀನು.
ಒಂದು ಕಪ್ಪಲ್ಲಿ ಅರ್ಧ. ಇದು ಮನೆ ಮೊಸರು, ಅಂಗಡಿ ನೀವು ಅಂಗಡಿಲಿ ತಂದು ಹಾಕೋದು, ನಾವು ಮನೇಲಿ.
ಗೈಸ್, ನಮ್ಮ ಮನೇಲಿ ಮಾಡಿರೋ ಮೊಸರು ಈ ಕಪ್ಪಲ್ಲಿ ಅರ್ಧ ಕಪ್ ಮೊಸರು ಹಾಕೊಂಡು ಇದು.
ಹ್ಞೂ, ಈಗ ಇದೊಂಚೂರು ಐದು ನಿಮಿಷ
ಚಿಕನ್ ಫ್ರೈ ಐತಲ್ಲ ಈ ಚಿಕನ್ ಬಿರಿಯಾನಿ ಹೋಗಿ.
ಮತ್ತು ನೀರು ಹಾಕಿ ಇದು ಮಾಡಲ್ವಾ, ಅಕ್ಕಿ ಹಾಕಲ್ವಾ ಬಿರಿಯಾನಿ?
ಚಿಕನ್ ಎಲ್ಲ ಬೆಂದೈತಾನೆ ಫಸ್ಟೇ ಅರ್ಧ.
ಅದರಲ್ಲೇ ಒಂದು ಫುಲ್ಲು ಒಂದು ಏಯ್ಟಿ ಪರ್ಸೆಂಟ್ ಬೇಯಿಸ್ಬಿಡ್ಬೇಕು ನಾವು ಇದರಲ್ಲೇ.
ರೈಸ್ ಹಾಕ್ಬೇಕು ಟ್ವೆಂಟಿ ಪರ್ಸೆಂಟು.
ಹ್ಞೂ ರೈಸು ನೆನೆಸಿರ್ತೀವಲ್ಲ, ಬೇಗ ಆಗೋತದ ಅನ್ನ.
ಯಾರು ಹೇಳ್ಕೊಟ್ಟಿದ್ದು ನಿಮಗೆ? ಏನು ರೈಸ್ ಬೆಳೆಸಿದ್ದು? ಬಾಸುಮತಿ ಮಾತ್ರ ನೆನಾಕೋದು ಅದೇಳು ಗೈಸ್. ಮತ್ತೆ ಬಾಸುಮತಿ ಯಾಕೆ ನಾವು ಅರ್ಧ ಬಾಸುಮತಿ ಅರ್ಧ ನಾರ್ಮಲ್ಲು ಸೋನಾ ಮಸೂರಿ, ಯಾವುದೋ ಬುಲೆಟ್ ರೈಸ್ ಯಾವುದೋ ಗೊತ್ತಿಲ್ಲ, ನಾರ್ಮಲ್ ಸೋನಾ ಮಸೂರಿ ಅರ್ಧ ಇದರ ಮಿಕ್ಸು ಆ ಥರ ಹಾಕೋದು.
ಹ್ಞೂ ಹ್ಞೂ ದಮ್ ಕಟ್ಟಿದ್ರೆ ಇನ್ನೂ ಸಖತ್ತಾಗಿರ್ತದೆ.
ಮತ್ತೆ ದ ಬಾಸುಮತಿನ ಎಷ್ಟು ನಿಮಿಷ ನೆನ್ಸ್ಬೇಕು? ಇಪ್ಪತ್ತು ನಿಮಿಷ ನೆನ್ಸ್ಕೊಬೇಕಾ ಗೈಸ್?
ಅರ್ಧ ಗಂಟೆ ನೆನೆಸ್ಬೇಕು.
ಒಂದು ಇಪ್ಪತ್ತು ನಿಮಿಷದಿಂದ ಅರ್ಧ ಗಂಟೆ ನೆನ್ಸ್ಕೊಬೇಕಂತೆ. ಅದೆಲ್ಲ ಇವ್ರು ಹೇಳ್ತಾ ಇರೋದು ಏನಕ್ಕೆ ಅಂತ ಗೊತ್ತಿಲ್ಲ. ಏನಕ್ಕೆ ಅಂತ ಹೇಳೋದನ್ನ
ಅನ್ನ ಉದುರುದ್ರಾಗತ್ತದ, ಬೇಗ ಆಗ್ತದ ಅನ್ನ.
ನೆನಾಕ್ಬಿಟ್ರೆ ಏಯ್ ಬೇರೆ ಕಾರಣ ಇರ್ತದೆ, ಅದಕ್ಕೆ ನಿಂಗೆ ಗೊತ್ತಿಲ್ಲ.
ಹ್ಞೂ ಚೆನ್ನಾಗಾಗ್ತದೆ.
ಅದಕ್ಕೆ ಒಂದು ಅರ್ಧ ಸ್ಪೂನ್ ಅಷ್ಟು ಚಿಕ್ಕ ಗರಂ ಮಸಾಲ ಹಾಕಂತಾವಳೆ.
ಗರಂ ಮಸಾಲ.
ಸಾಕ್ಬಿಡು, ಅಂಗಡಿ ಮಸಾಲೆ ಜಾಸ್ತಿ ಹಾಕ್ಬೇಡ. ಇಷ್ಟೇ ನೋಡ್ರಿ.
Next biryani powder. Biryani powder ನಾನೇ ಮನೇಲಿ ಮಾಡ್ಕೊಬೇಕು, ಇನ್ನೊಂದು ಎರಡು ದಿನ ಮಾಡ್ಕೊತೀನಿ ಅದನ್ನು.
ಬಿರಿಯಾನಿ ಪೌಡರ್ ಎಲ್ಲ ಖಾಲಿ ಮಾಡ್ಬಿಟ್ಟವಳೆ, ಅಂಗಡಿ ತರ್ಸವಳೆ. ಅಂಗಡಿ ಐಟಮ್ ಗೈಸ್, ಬರೀ ಒಂದು ಅರ್ಧ ಚಮಚ ಗರಂ ಮಸಾಲ ಮತ್ತೆ ಹತ್ತು ರೂಪಾಯಿ ಇದು, ಎಷ್ಟು ರೂಪಾಯಿ ಇದು ಪ್ಯಾಕೆಟ್? ಹತ್ತು ರೂಪಾಯಿದು ಬಿರಿಯಾನಿ ಪೌಡರ್ ಅಷ್ಟೇ ಹಾಕ್ತಾ ಇರೋದು.
ಹ್ಞೂ
ಇನ್ನು ಮಿಕ್ಕಿದೆಲ್ಲ ಮಾಮೂಲಿ ಪಲಾವ್ ಐಟಮೇನೆ, ಅದೇನೇ ಸೊಪ್ಪು ಎಲ್ಲ ಇತ್ತಲ್ಲ ಅದೇನೇ. ಇದು ಬಿರಿಯಾನಿ ಪೌಡರ್ ಹತ್ತು ರೂಪಾಯಿ ಪ್ಯಾಕೆಟು.
ಬಿರಿಯಾನಿ ಮಸಾಲೆ ನಾನೇ ಮಾಡ್ಕೊತೀನಿ ನೆಕ್ಸ್ಟು.
ಬಿರಿಯಾನಿ ಮಸಾಲ ಮಾಡ್ಕೋತಿ ಹೇಳು ಹೆಂಗೆ ಮಾಡೋದು ಅಂತ ಅದನ್ನು ಹೇಳ್ಕೊಡು.
ಬರಲ್ಲ,
ಮುಂಚೆ ಎಲ್ಲ ಮಾಡೋಣ ಗೈಸ್ ಬಿರಿಯಾನಿ ಎಲ್ಲ, ಅದು ಆ ಶಪ್ ಅಂಗಡಿ ಪುಡಿ ಹಾಕ್ತಿರ್ಲಿಲ್ಲ, ಇವಾಗ ಅಂಗಡಿ ಪುಡಿ ಹಾಕಂತವಳೆ.
ಅದು ಅರ್ಧ ಅಷ್ಟೆ.
ಅರ್ಧನಾ?
ಹ್ಞೂ
ಇದು ಪೂರ್ತಿ ಹಾಕಿ ಏನಾಗಲ್ಲ ಗೈಸ್. ಅರ್ಧ ಅಂಗಡಿ ತರೋದು ಹತ್ತು ರೂಪಾಯಿದು ತೇಜು ಬಿರಿಯಾನಿ ಪೌಡ್ರು. ನೋಡು ಒಂದ್ ಕಡೆ ಚಿಕನ್ ಎಲ್ಲ ಹೆಂಗ್ ಬಂದೈತದು
ಗಮ್ಮಂತದೆ.
ಇವಾಗ ಗಮ್ ಅಂತ ಅದಲ್ಲಿ ಗೈಸ್, ಗಮ್ ಅಂತ ನೆಕ್ಸ್ಟ್ ಲೆವೆಲ್ ಗಮ್ ಅಂತ ಅದೇ.
ನಮ್ಮ ಏರಿಯಾದವ್ರು ಇನ್ನೊಂದು ಇಬ್ರು ಓಡ್ಬರ್ತಾರೆ ಇರು, ಗಮ್ಮ ಅನ್ಸ್ಕೊಂಡು.
ಮಾಡಾದ್ಮೇಲೆ ಇವಾಗ ಕಿಟಕಿಯಿಂದ ಸ್ಮೆಲ್ ಆದಾರ್ತದೆ ನೋಡ್ರಿ. ಇವಾಗ ನಮ್ಮ ಪುಕ್ಷಟ್ಟೆ ತನ್ವಿನೆಲ್ಲ ಓಡ್ಬೋತಾರೆ. ಇವಾಗ ತನ್ವಿ ಕರ್ಕೊಂಬತ್ತೀನಿ ರೀ, ತನ್ವಿ ಕೊಡ್ಸೋಣ ಚಿಕನ್ ಬಿರಿಯಾನಿ ಕಬಾಬ್ನ.
ಕುಡ್ಸೋಣ ಅಲ್ಲ ತಿನ್ಸೋಣ.
ಅವಳು ಇವಾಗ ಬೆಳಗ್ಗೆ ಹೊತ್ತು ಕೈಗೆ ಸಿಗಲ್ಲ ಅವಳು. ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳು, ಭಾನುವಾರ ಇವತ್ತು ಅಂಗನವಾಡಿ ರಜಾ, ಒಳ್ಳೆ ಟೆಂಟ್ ಹಾಕೊಂಡಲ್ಲಿ ಅವ್ ಇದು ದೇವರಾಟ ಪವರಾಟ ಇರೋಬರ ದೇವ್ರನ್ನೆಲ್ಲ ಕರ್ಸಿರ್ತಾರ ಅವ್ರಲ್ಲಿ ಇವಾಗ, ಅದಕ್ಕೆ ಅವ್ರಿಲ್ಲ ಇವಾಗ ಇಲ್ಲಿ. ಗೈಸ್ ಈ ಈ ತರ ಬಿರಿಯಾನಿ ಮಾಡೋದೆಲ್ಲಾದ್ರೂ ನೋಡಿದ್ದೀರಾ? ನಮಗೆ ಕುಕ್ಕರ್ ಮಾಡೋದು ತಪ್ಪೇನ್ ಮಾಡ್ಬೇಕಾಯ್ತು,
ದಮ್ ಬಿರಿಯಾನಿ ಮಾಡಬೇಕು ಈಗ ಬೇಗ ಆಗಲಿ ಅಂತ ನಾವು ಕುಕ್ಕರ ಮಾಡ್ತಿರೋದು.
ಮತ್ತೆ ಈಗ ಅದೇ ಮಾಡ್ಬೇಕಾಯ್ತು, ಲೇಟಾಗಿ ಆಗಲಿ ಇದು ಪರವಾಗಿಲ್ಲ ದಮ್ ಬಿರಿಯಾನಿ.
ಅಲ್ಲಿ ಆಲೇ ಟೈಮ್ ಆಯಿತು, ಅಪ್ಪ ಕೆರ ತಗೊಂಡು ಹೊಡಿತದ ಬಂದರೆ ವಿಷ ತಗೊಂಡ್ ಮಾಡ್ತೀರೇನ್ರಲ್ಲ ಅಂತ.
ಗೈಸ್ ನಮ್ಮ ಅಪ್ಪರು ಹತ್ತು ಕಾಲು ಇವಾಗ ಹತ್ತುವರೆ ಹನ್ನೊಂದು ಗಂಟೆಗೆ ದನ ಹೊಡ್ಕೊಂಡು ಹೋಗ್ಬೇಕು ದನ ಮೇಯ್ಸಕ್ಕೆ. ಅಷ್ಟೊತ್ತು ರೆಡಿ ಮಾಡ್ಬೇಕು ಅಂತ ಅಂದ್ಬಿಟ್ಟು ಕುಕ್ಕರ್ ರೆಡಿ ಮಾಡ್ತಾರೆ. ಕುಕ್ಕರ್ಗೂ ಮಾಡ್ಬೋದು ಪರವಾಗಿಲ್ಲ, ಚೆನ್ನಾಗಿರ್ತದೆ ಕುಕ್ಕರ್ ಮಾಡಿದ್ರು.
ದಮ್ ಬಿರಿಯಾನಿ ಮಾಡಂದ್ರೆ ಒಂದು ಅರ್ಧ ಗಂಟೆ ಮುಕ್ಕಾಲು ಅವರ್ ಬೇಕು,
ಇವಾಗ ಇದೆ ನಾವು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಇದು ಹೊಡಿತಿರೋದು. ದಮ್ ಬಿರಿಯಾನಿ ಮಾಡಕ್ಕೆ ಒಂದು ಅವರ್ ಬೇಕು ಅನ್ನೋ ಬೆಳಗ್ಗೆ ಮಾಡ್ತೀವಿ ಅರ್ಧ ಗಂಟೆಗೆ.
ಇದು ಅರ್ಧ ಗಂಟೆ ಸಾಕು. ಹ್ಞೂ
ಹೊತ್ತು ಕಾಲು ಹೊತ್ತು ಮುಕ್ಕಾಲು ರೆಡಿ ಆಗ್ತದ.
ಹ್ಞೂ
ಸರಿ ಆಯ್ತು ಕಣಿ, ನೋಡೋಣ ಚಾಲೆಂಜು.
ಹ್ಞೂ ಹ್ಞೂ
ಇವಾಗ ಯಾವಾಗ ಹೇಳಿ ರೈಸ್ ಆಗಲ್ಲ ಹಾಕೋಣದು
ಇನ್ನೊಂದು ನಿಮಿಷ ಅದು ಕುದೀಲಿ ಇರು, ಇನ್ನೊಂಚೂರು ಚೆನ್ನಾಗಿ ಇನ್ನೊಂಚೂರು ಚೆನ್ನಾಗಿ ಕುದಿಬೇಕು.
ಕುದಿತಾ ಇದಲ್ಲ ಗೈಸ್. ಏಯ್ಟಿ ಪರ್ಸೆಂಟ್ ಚಿಕನ್ ಎಲ್ಲ ಬೇಯಿಸ್ಕೊಂಬೇಕಂತೆ ಅಂತ ಅವಾಗಲೇ ಏಳು ಹೇಳಿದ್ದು, ನಾನಲ್ಲ. ನೋಡ್ರಿ ಕುದಿತಾ ಅದಿ
ಸ್ಮೆಲ್ ತಗೋ, ಗಮ್ಮಂತೈತಿ.
ಸ್ಮೆಲ್ ತಗೊಂಡ್ರೆ ಹೊಟ್ಟೆ ತುಂಬ ಹೊಟ್ಟೆ ತುಂಬ ಕಣಿ, ಸ್ಮೆಲ್ ಕುಡಿಯಂಗಿಲ್ಲ.
ಆಮೇಲೆ ತಿನ್ಬೇಕು ಒಂದೇ ಸಲ. ಇದೆಲ್ಲ ಮಾಡೋದೆಲ್ಲ ನೋಡ್ರಿ ತಿನ್ನಕ್ಕೆ ಆಮೇಲೆ ತಿನ್ ಜಾಸ್ತಿ ತಿನ್ಬೇಕು ಅನ್ನೋದಿಲ್ಲ, ಎಕ್ಸ್ಪೆಕ್ಟೇಷನ್ ತಿನ್ನಕ್ಕಾಗಲ್ಲ, ಆ ಥರ ಆಗುತ್ತೆ ಅಡುಗೆ ಮಾಡ್ಬೇಕಾದ್ರೆ ಎಲ್ಲ ಸ್ಮೆಲ್ ಎಲ್ಲ ಕುಡಿದ್ಬಿಟ್ರೆ.
ಅದು ಏನು ಗೊತ್ತಾ, ಅಡುಗೆ ಮಾಡೋರು ಜಾಸ್ತಿ ತಿನ್ನೋಕ್ಕಾಗಲ್ಲ.
ಮತ್ತೆ ನೀನು ಹೆಂಗೆ ತಿಂತಿ?
ನಾನು ಜಾಸ್ತಿ ತಿಂತೀನಾ?
ಇನ್ನೇನು ಒಂದು ತಟ್ಟೆ, ಒಂದೂವರೆ ತಟ್ಟೆ ತಿಂತಿ.
ನೀನು ನೀನು ತಲೆ ಮೇಲೆ ಕೈ ಕಂಡು ಹೇಳು.
ನನ್ನ ತಲೆ ಮೇಲೆ ಕೈ ಕಂಡು ಹೇಳ್ತೀನಿ, ಅಷ್ಟೊಂದು ತಿನ್ನಲ್ಲ ಕಂಬಿಡ್ತಾ ನೀನು.
ಹ್ಞೂ ಅದೇನು ಗೊತ್ತಾ, ಅಡುಗೆ ಮಾಡೋರು ಜಾಸ್ತಿ ತಿನ್ನೋಕ್ಕಾಗಲ್ಲ, ಅವರೇ ಮಾಡಿರ್ತಾರಲ್ಲ ಅವ್ರಿಗೆ ತಿನ್ನೋಕ್ಕಾಗಲ್ಲ.
ಡೌಗಳು ಯಾಕೆ ಹೇಳು, ಅಡುಗೆ ಮಾಡ್ಬೇಕಾದ್ರೆ ಜಾಸ್ತಿ ತಿನ್ನಕ್ಕಾಗಲ್ಲ, ಟೇಸ್ಟು ಟೇಸ್ಟು ಅಂತ ಅರ್ಧ ಅಲ್ಲೇ ತಿನ್ಬಿಟ್ಟಿರ್ತಾರಲ್ಲ.
ನಾನು ಟೇಸ್ಟ್ ಎಲ್ಲ ನೋಡಲ್ಲ, ನಾನು ಒಂದೇ ಸಲ.
ಓ ಟೇಸ್ಟ್ ನೋಡ್ದಂಗೆ ಮಾಡ್ಬಿಡ್ತಿ.
ಹ್ಞೂ
ಮತ್ತೆ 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 ಹೋದ್ ಸಲ ನೆಕ್ತಿಲ್ಲ ತಾಯಿ ಸಾಂಬಾರು ಎಲ್ಲ ಚೆನ್ನಾಗದ ಅಂತ ಕೈಗೆ ಹಾಕೊಂಡು
ಯಾವ ನಾನು ಹಿಂಗೆ ನೆಕ್ಕಿಸಿದ್, ನಾನು ನೆಕ್ಕಿಲ್ಲ.
ನಾನು ಟೀ ಶರ್ಟ್ ಎಲ್ಲ ಅಡುಗೆ ಮಾಡಕ್ಕೆ ಹಾಕೊಂಡು ಗಬ್ಬೆ ಬುರ್ಸ್ ಅಂದ್ರೆ ಬತಾಸ್ ಹೆಂಗೆ ಕೊಡ್ತೀನಿ ಹೇಳಿ ನಿಂಗೆ ಎರಡು.
ನೆಕ್ಸ್ಟು ಒಡ್ಸ್ಕೊಡ್ತೀನಿ ಇರು ಗ್ಯಾಸಿನ ಮೇಲೆಲ್ಲ.
ಯಪ್ಪ ನನಗೆ ಬೇಡ ಬೇಡ, ನೀನೇ ಕಂಬಿಡೋದು ನನಗೆ.
ಅಷ್ಟೇ ಈಗ ಅಕ್ಕಿ ಹಾಕ್ಬಿಟ್ಟು.
ಗೈಸ್ ಅಷ್ಟೇ ನೋಡ್ರಿ ಆಯ್ತಂತೆ. ಒಂದು ಇದನ್ನೆಲ್ಲ ಫುಲ್ಲು ಇದನ್ನೆಲ್ಲ ಚಿಕನ್ ಎಲ್ಲ ಹಾಕೊಂಡ್ಮೇಲೆ ಒಂದು ಐದು ನಿಮಿಷ ಬೇಯಿಸ್ಕೊಂಡ್ಲು.
ಹ್ಞೂ
ಇವಾಗ ರೈಸು ರೈಸ್ ಮೆಜರ್ಮೆಂಟ್ ಹೇಳ್ತೀನಿ ರೀ ಇವಾಗ ಹೆಂಗೆ ಅಂತ. ಗೈಸ್ ಅಕ್ಕಿ ಹಾಕಂತವಳೆ ಬಾಸುಮತಿ ರೈಸ್ನ ಒಂದು ಇಪ್ಪತ್ತು ನಿಮಿಷದಿಂದ ಅರ್ಧ ಗಂಟೆ ನೆನಾಕಿದ್ಲು ಮುಂಚೆನೇ, ಅದೇನಕ್ಕಿಂತ ಗೊತ್ತಿಲ್ಲ. ಮೆಜರ್ಮೆಂಟ್ ಹೇಳ್ತೀನಿ ನೋಡ್ರಿ. ಇದು ಪಾವು ಅಂತಾರೆ ನಮ್ಮ ಹಳ್ಳಿ ಕಡೆ, ಅರ್ಧ ಕೆ ಜಿಲಿ ಅರ್ಧನ ಪಾವು ಅಂದ್ರೆ.
ಹ್ಞೂ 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 ಅಚ್ಚೇರಲ್ಲ ಅರ್ಧ.
ಐಸ್ ಅರ್ಧ ಸೇರಲ್ಲಿ, ಹ್ಞೂ ಅದೇನೆ ಒಂದು ಸೇರಲ್ಲಿ ಕಾಲು ಭಾಗ ಇದು ಪಾವು ಅಂತಾರೆ. ಇದರಲ್ಲಿ ಎರಡು ಇದು ಎರಡು ಪಾವು ಸೊ ಇದು ಬಾಸುಮತಿ, ಇನ್ನೊಂದು ಪಾವು ಸೊ ಥೂ ಹಾಂ ಒಂದು ಪಾವು ಬಾಸುಮತಿ, ಎರಡು ಸೊ ಇದು ಸೋನಾ ಮಸೂರಿ ತಾನೇ.
ಏ ಒಂದು ಬಾಸುಮತಿ. ಸೊ ಹ್ಞೂ
ಹಾಂ ಕರೆಕ್ಟಾಗಿ ಹೇಳಿದ್ದೀನಿ ಗೈಸ್. ಅಷ್ಟು ಹಾಕಂತವ್ರೆ ನೀವು ಮಿಕ್ಸ್ ಹೊಡ್ಬಿಟ್ಟು ನೀರು ಹಾಕೊಂಡ್ಬಿಟ್ಟು ಮುಚ್ಚೋದು ಒಂದೇ ಕೆಲಸ ಅಷ್ಟೇನಾ ಗೈಸ್?
ಹ್ಞೂ
ಇವಾಗ ನೀರು ನೀರು ಎಷ್ಟು ಹಾಕಂತ ಹೇಳೋದು ಅದಕ್ಕೇನೆ
ಇದರಲ್ಲಿ ಅದರಲ್ಲಿ ಎಷ್ಟು ಮೂರು ಲೋಟ ಹಾಕಿದ್ದೀನಲ್ವಾ?
ಗೊತ್ತಾಗ್ತದೆ ಇವಾಗ.
ಹ್ಞೂ ಎರಡೂವರೆ ಲೋಟ ಹಾಕ್ತೀನಿ ಅಷ್ಟೇ.
ಮೂರು ಲೋಟ. ಆಮೇಲೆ
ಅದು ಮೊಸರಲ್ಲಿ ಹಾಕಿರ್ತೀನಲ್ಲ ಫಸ್ಟೇ.
ಗೈಸ್ ಮೊಸರು ಮಸಾಲೆಗೆಲ್ಲ ನೀರು ಅಂಶ ಇರ್ತಲ್ಲ, ಅದಕ್ಕೆ ಈ ಲೋಟದಲ್ಲಿ ಎರಡು ಸೇಮ್.
ಅದು ಇದು ಎರಡು ಸೇಮ್ ಒಂದು ಲೋಟ.
ಎಷ್ಟಿದು? ಎರಡು ಎರಡು ಲೋಟನಾ?
ಹ್ಞೂ
ಎರಡು ಲೋಟ ನೀರು ಒಂದು ಹಾಕೊಂಡವಳೆ, ಇನ್ನೂ ಒಂದು. ಇವಾಗ ಬಿರಿಯಾನಿ ಕೊನೆಗೂ ಮುಚ್ಚಲು ಸಿದ್ಧ. ಇವಾಗ ಉಟ್ಬಿಟ್ಟು ಎರಡು ವಿಷಲ್ ಹೊಡ್ಸ್ಬಿಟ್ರೆ ಬಿರಿಯಾನಿ ಆಗೋಯ್ತು. ಎರಡು ವಿಷಲ್ ಮೂರು ವಿಷಲು?
ಹ್ಞೂ ಒಂದೇ.
ಒಂದೇ ವಿಷಲ ಅಷ್ಟೇನಾ?
ಹ್ಞೂ ಅಲ್ಲಿ ಚಿಕನ್ ಫುಲ್ ಬೇಯಿಸಿದ್ದೀನಲ್ಲ, ಇನ್ನೇನು ಎರಡು ಕುಕ್ಕು ಏನು ಮಾಡ್ತೀಯ?
ಹಂಗಾರೆ ಹ್ಞೂ ಚಿಕನ್ ಫುಲ್ ಬೇಸರ್ಗೆ ಒಂದೇ ಕೂಗ.
ಹ್ಞೂ
ಒಂದೇ ಕೂಗಲ್ಲಿ ಬಿರಿಯಾನಿ ರೆಡಿ ಮಾಡ್ತಾರೆ ನೋಡ್ರಿ. ಹ್ಞೂ ಅಷ್ಟೇನಾ ಗೈಸ್?
ಹ್ಞೂ
ಮುಚ್ಚಕ್ಕಿಂತ ಮುಂಚೆ ನೋಡ್ರಿ ತುಪ್ಪ ಹಾಕಂತವಳೆ. ಅವಾಗಲೇ ಹಾಕಬೇಕಾಯ್ತು, ಇವಾಗ ಇವಾಗ ಹಾಕ್ತಾವಳೆ.
ಹ್ಞೂ ಅಂಕಲ ಚೆನ್ನಾಗಿರ್ತದೆ.
ಅವಾಗ ಹಾಕ್ರೋ ಒಂದೇ, ಇವಾಗ ಹಾಕ್ರೋ ಒಂದೇನಾ? ಇನ್ನು ಅವಾಗ ಹಾಕ್ರೆ ಏನು ಚೆನ್ನಾಗಿದ್ದು. ಓ ಕರೆಕ್ಟು ಗೈಸ್, ಮುಂಚೆನೇ ಹಾಕೊಂಬಿಟ್ರೆ ಅದು ಚಿಕನ್ಗೆಲ್ಲ ಹೊಡೆದ್ಬಿಟ್ಟು ತುಪ್ಪ ಫ್ಲೇವರ್ ಹೊಡಿತದೆ. ಲಾಸ್ಟ್ ಹಾಕಂತಾಳೆ ನೋಡ್ರಿ ತುಪ್ಪನ. <laughs> ಏನ್ಕೆ ಅದು ಬಾಯಕ್ಕೆ ಕುದಿದ್ದು
ಏನೋ ಕಟ್ಕೊಂಬಿಟ್ಟಿರ್ತದೆ ಅಂತ.
ಹಂಗೆ ಹಾಕಿದ್ರೆ ಬ್ಲಾಸ್ಟು.
ಹ್ಞೂ
ಆಮೇಲೆ ಅಮ್ಮ ನಿನ್ನ ಮಾಡ್ತದೆ ಊಸ್ಟು.
ನೋಡಿ ಇನ್ನೊಂದು ಹೊಸ ಟ್ರಿಕ್ಕು, ಕ್ಲೀನಾಗಿ ಕುಗ್ತದೆ ಅಂತ ಇದು. ಹಿಂಗೆ ಹಾಕ್ಬಿಟ್ಟು, ಹ್ಞೂ ಹಿಂಗೆ ಅದುಂಬಿಟ್ಟು ಎತ್ತಿ ಇಲ್ಲಿ ಸೌಂಡ್ ಬಂದರೆ ಕರೆಕ್ಟಾಗಿ ಹೋಗ್ತದೆ ಅಂತ.
ಹಂಗಿದ್ರೆ ಕರೆಕ್ಟಾಗಿ ಐತೆ ಅಂತನಾ? ಹ್ಞೂ
ಇಲ್ಲಿ ಹಿಂಗೆ ಹಾಕ್ಬಿಟ್ಟು ಹಿಂಗೆ ಎತ್ತುತ್ತೀವಲ್ಲ, ಅವಾಗ ಸೌಂಡ್ ಬಂದರೆ ಕರೆಕ್ಟಾಗಿ ಹೋಗ್ತದೆ ಅಂತ.
ಗೈಸ್ ನಮ್ಮ ಅಮ್ಮ ಒಂದ್ಸಲಿ ಕುಕ್ಕರ್ ಬ್ಲಾಸ್ಟ್ ಮಾಡಿತ್ತು ಮನೇಲಿ.
ಅನ್ನೋದು ಕುಕ್ಕರ್ ಮ್ಯಾಲ್ಕೋ ಕೆಳಗೆ ಬಂದ್ಬಿಟ್ಟಿತ್ತು.
ಕುಕ್ಕರ್ ಮೇ ಸೀಟ್ ಕೊಡ್ದಿಲ್ಲ ಎಲ್ಲ ಮೆತ್ಕೊಂಡು ಮನೆಯೆಲ್ಲ ಫುಲ್ಲು ಅಡುಗೆ ಮನೆಯಿಂದ ಇಲ್ಲಿ ಸಿಡ್ದಿದ್ಕೆ ಅಲ್ಲೆಲ್ಲ ಬಿದ್ದಿತ್ತು ರೈಸು. ಆ ಥರ ಮಾಡಿದ್ದು ನಮ್ಮಮ್ಮ. ಅದಕ್ಕೆ ನಾವು ಅಮ್ಮನ ಅಡುಗೆ ಮನೆ ಬಿಡೋ ಭಯ.
ಹ್ಞೂ
ಎಲ್ಲಿ ಏನು ಮಾಡ್ಬಿಡ್ತದೆ ಅನ್ನೋದೊಂದು ಭಯ. ಗ್ಯಾಸು ಕುಕ್ಕರ್ ಎಲ್ಲ ಗೊತ್ತಿಲ್ಲ ಗೈಸ್. ನಮ್ಮ ಅಮ್ಮ ಅವಾಗ ಹಳೆ ಕಾಲ ಒಲೆ, ಗ್ಯಾ ಸೌದೆ ಒಲೆ, ಆಮೇಲೆ ತಪ್ಪಲೆಗಳು, ಆ ಥರ ಆ ಥರ ಆ ಥರ ಆ ಥರ ಜನ ನಮ್ಮಮ್ಮ. ಇವರು ಮಾಡ್ರನ್ನು ಮಾಡ್ರನ್ ಕುಕ್ಕರ್, ಮಾಡ್ರನ್ ಚೆಫ್ ಇವರು, ಅವರು ವರ್ಲ್ಡ್ ಚೆಫ್. ಗಾಯ್ಸ್, ಹತ್ತು ಮುಕ್ಕಾಲಿಗೆ ಕು ಬಿರಿಯಾನಿ ರೆಡಿ ಮಾಡ್ತೀನಿ ಅಂತ ಹೇಳಿದ್ದು. ಟೈಮ್ ಹತ್ತುವರೆ. ಆಲೆ ಕೂಗ್ಬಿಟ್ಟು ಗ್ಯಾಸೇ ಆಫ್ ಮಾಡ್ಬಿಟ್ಟು ಹೋಗಿದ್ದೀವಿ. ಈ ಬಿರಿಯಾನಿ ರೆಡಿ ಆಗೋಯ್ತು ಆಲೆ. ಇವಾಗ ನೆಕ್ಸ್ಟು ಕಬಾಬು. ಕಬಾಬ್ ಮಾಡೋಕ್ಕೆ ಕಮ್ಮಿ ಅಂದ್ರೆ ಅರ್ಧ ಗಂಟೆ ಬೇಕು, ಇಪ್ಪತ್ತು ನಿಮಿಷ ಮ್ಯಾರಿನೇಟು, ಹತ್ತು ನಿಮಿಷ ಮಾಡೋಕ್ಕೆ. ಹೆಂಗೆ ಹೆಂಗೆ ಮಾಡೋದು, ಅದನ್ನ ಏನೇನು ಹಾಕೋದು ಅಂತ ಇವಾಗ ತೋರ್ಸೋ ಬರ್ರಿ, ಹೆಂಗೆ ಹೆಂಗೆ ಏನೇನು ಅಂತ ಹೇಳ್ಕೊಡ್ತಿ.
ಹ್ಞೂ, ಯಾರ್ಯಾರು ಹೆಂಗೆ ಹೆಂಗೆ ಮಾಡ್ತಾರೆ ಗೊತ್ತಿಲ್ಲ, ನಾನು ಈ ಥರ ಮಾಡೋದು.
ಯಾರ್ಯಾರು ಹಂಗೆ ಹೆಂಗೆ ಮಾಡ್ತಾರಲ್ಲ, ಎಲ್ಲರೂ ಕಬಾಬ್ ಮಾಡ್ದಂಗೆ ಮಾಡೋದು.
ನಾನು ಬೇರೆ ಥರ.
ಬೇರೆ ಥರ ಇನ್ನೇನು ಮಾಡ್ತೀವಿ ಸ್ಪೆಷಲಾಗಿ ನೀನು ಎಲ್ಲರೂ ಮಾಡ್ದಂಗೆ ಮಾಡೋದು. <laughs> ಗೈಸ್, ಹೊಸ ನೋಡ್ಕೊಳ್ಳಿ ಟ್ರಿಕ್ಕು. ಕರ್ಬೇವಿನ ಸೊಪ್ಪನ್ನ ದಪ್ಪ ದಪ್ಪ ಹಾಕಂತೀರಲ್ಲ, ಎಲ್ಲ ಪುಡಿ ಪುಡಿ ಮಾಡ್ಬಿಟ್ಟು ಕಣ ಕಣದಲ್ಲೂ ಕಬಾಬ್ ಕಣ ಕಣದಲ್ಲೂ ಕರ್ಬೇವಿನ ಸೊಪ್ಪು ಮಾಡಕ್ ಹೋತಾಳ ನೋಡ್ರಿ, ಕತ್ರಿಲಿ ಹೊಡ್ಕೊಂಡು. <laughs> ಈ ಥರ ಯಾವತ್ತಾದ್ರು ಯಾರಾದ್ರು ಟ್ರೈ ಮಾಡಿದ್ರೆ ಕಮೆಂಟ್ ಮಾಡ್ರಿ. ಏನೇನೋ ಮಾಡಕ್ ಹೋತಾಳಂತಾಗಿ ಸ್ಪೆಷಲ್ ಮೆಕ್ಯಾನಿಕ್ಕು ಮಾಡ್ರನ್ ಚೆಫ್ ಆಗ್ಬಿಟ್ಟವಳು ಇವಳು. ಅಫಿಷಿಯಲ್ಗೆ ಇದೆಲ್ಲ ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡ್ಕೊಂಬಂದಿರೋ ಈ ಥರ ಮಾಡ್ತಾರ ಮಾಡೋದು ಗೊತ್ತಿಲ್ಲ, ಆ ಥರ ಎಲ್ಲ ಮಾಡ್ತಾಳೆ. <laughs> ಸರಿ, ಕರ್ಬೇವಿನ ಸೊಪ್ಪು ಹಂಗೆ ಹಾಕ್ಬೇಕಣೆ, ಚಟಪಟ ಚಟಪಟ ಅನ್ಸಕ್ಕೆ.
ಹೋಟ್ಲುಗಳಲ್ಲಿ ಇದು ಟೇಸ್ಟ್ ಇಲ್ಲ, ಇಷ್ಟೇ.
ಹಂಗೂ ಹಾಕ್ತಿ, ಹಿಂಗೂ ಹಾಕ್ಬಿಟ್ಟು ಹಂಗೂ ಹಾಕ್ತಿ, ಬರೀ ಇಷ್ಟಷ್ಟೇ. ನೆಕ್ಸ್ಟ್ ನೋಡಿ, ನಮ್ಮನೆ ಕರ್ಬೇವಿನ ಸೊಪ್ಪು ಈ ಥರ ಹಾಕೋದು, ಪುಡಿ ಪುಡಿ ಮಾಡಕ್ಕೆ ಅದು ಉದ್ದು ದಪ್ಪ ದಪ್ಪ ಹಂಗೆ ಹಾಕಲ್ಲ. ಕರ್ಬೇವಿನ ಸೊಪ್ಪು ಹಂಗೆ ಹಾಕಿದ್ರೆ ಚೆನ್ನಾಗಿ ಸಿಗ್ತದೆ ಕಣಿತ. ಒಂದೆರಡು ಹಂಗೆ ಹಾಕು. ಹ್ಞೂ ಆಗ್ತಾ.
ಹ್ಞೂ,
ನೆಕ್ಸ್ಟೇನು ಮಸಾಲೆ ಮಸಾಲೆ ಮಸಾಲೆ
ನೆಕ್ಸ್ಟ್ ಏನು ಹೇಳು? ಶುಂಠಿ ಬೆಳ್ಳುಳ್ಳಿ paste main.
Main ingredients guys, ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
Home made home made ಸಾಕಾ?
ಹ್ಞೂ,
ಹ್ಞೂ, ನೆಕ್ಸ್ಟ್ ಏನು ಹೇಳು? ಓಮ್ ಕಾಳು ಜೀರ್ಣ ಆಗಲಿ ಅಂತ.
ಓಂಕಾಳಂತೆ ಜೀರ್ಣ ಆಗಲಿ ಅಂತ, ಓಂಕಾಳು ಹಾಕೋದು ಜೀರ್ಣ ಆಗಲಿ ಅಂತನಾ?
ಜೀರ್ಣ ಹ್ಞೂ, ಚೆನ್ನಾಗಿರ್ತದೆ ಟೇಸ್ಟು, ಬಾಯಿ ಸಿಕ್ತಿದ್ರೆ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಷ್ಟು ಹಾಕೊಂಡೆ? ಎರಡು ಚಮಚನಾ?
ಹ್ಞೂ,
ಎರಡು ಚಮಚ ಗೈಸ್. ಚಿಕನ್ ಅರ್ಧ ಕೆ ಜಿ ಅಷ್ಟೇ. ಕಾಳು ಒಂದು ಸ್ವಲ್ಪ, ಮತ್ತು ಇದು ಕಸ್ತೂರಿ ಮೇಥಿ, ಎಲ್ಲ ಸ್ವಲ್ಪ ಕಸ್ತೂರಿ ಮೇಥಿ ಹಾಕಿ ಹಾಕಿ ಹಾಕಿ.
ಕಸ್ತೂರಿ ಮೆಂತ್ಯ ಸ್ವಲ್ಪ
ಏನು ಹಾಕೋದು ಕಸ್ತೂರಿ ಮೇಥಿ ಅದು ಸರಿ ಹೇಳಿ ನೀನು?
ಚೆನ್ನಾಗಿ ಸ್ಮೆಲ್ಲು ಘಮ ಘಮ ಅಂತ ಬರ್ತದೆ.
ಗಮ್ಮನಾಗ ಅಷ್ಟೇನು ಹಾಕೋದು ಕಸ್ತೂರಿ ಮೇಥಿ.
ಹೇಳು, ಒಂಚೂರು ಖಾರ,
ಐಸ್ ಚಿಲ್ಲಿ ಪೌಡ್ರು ಅರ್ಧ ಚಮಚ.
ಅರ್ಧ ಚಮಚನೂ ಅಲ್ಲ, ಕಾಲು ಚಮಚ. ಅದ್ರಾಗೆ ಕಬಾಬ್ ಪೌಡ್ರಲ್ಲಿ ಇರ್ತದೆ
ಏನು ಕಬಾಬ್ ಪೌಡ್ರ್ ಏನಿರ್ತದೆ?
ಖಾರ, ಉಪ್ಪು ಎಲ್ಲ.
ಮತ್ತು ಏನು ಹಾಕೊಂಡು ಇದ್ರು ನಾನು
ಸುಮ್ಮನೆ ಒಂಚೂರು, ನಮಗೊಂಚೂರು ಖಾರ ಬೇಕಲ್ಲ.
<laughs> ಎಷ್ಟು ಹಾಕಂತೀವಿ ಅಂತ ಮೆಜರ್ಮೆಂಟ್ ಹೆಂಗೆ? ಅರ್ಧ ಕೆ ಜಿಗೆ ರೂಪಾಯಿ ಪ್ಯಾಕೆಟ್ ಅಂದರೆ ಗೊತ್ತಾಗ್ತದೆ.
ಹ್ಞೂ, ಸಾಕಷ್ಟು.
ಯಪ್ಪ, ಅಷ್ಟೊಂದು ಕಬಾಬ್ ಪೌಡ್ರಾ? ಯಪ್ಪ, ಏನಾದ್ರು ಹಾಕ್ಬಿಟ್ಟು ಮಾ.
ಇದಕ್ಕೊಂಚೂರು ಗರಂ ಮಸಾಲ ಹಾಕ್ತೀನಿ ಇರು.
ಗೈಸ್, ಗರಂ ಮಸಾಲ ಒಂಚೂರು ಹಾಕಂತವಳೆ ನೋಡ್ರಿ, ಎಷ್ಟು ಹಾಕಂತಾಳೆ ಅಂತ ಹಂಗೇನೆ ಫೋನಾಗೇನೆ.
ಹ್ಞೂ, ಇಷ್ಟೇ
ಹಾಂ, ಅಷ್ಟೇನೆ. ಸುಮ್ಮನೆ ಏನು ಗರಂ ಮಸಾಲ ಹಾಕೊಂಡಿದ್ದು ಅದು ಸರಿ ಏನಕ್ಕೆ?
ಚೆನ್ನಾಗಿದೆ ಟೇಸ್ಟ್. ಟೇಸ್ಟ್ ನನ್ನ ರೆಸಿಪಿ ಇವೆಲ್ಲ.
ಆಯಾ ಬರೀ ಬರೀ ಟೇಸ್ಟು ಟೇಸ್ಟು ಅಂತಲ್ಲ, ಅದು ಏನಕ್ಕೆ ಅಂತ ಒಂದು ಗೊತ್ತಿಲ್ಲ.
ಏನು ತಿನ್ನೋಕೆ ಚೆನ್ನಾಗಿರ್ತದೆ ಅಷ್ಟೇ, ನನ್ನ ರೆಸಿಪಿ ಇವೆಲ್ಲ.
ನಿನ್ನ ರೆಸಿಪಿ ನಿನ್ನ ರೆಸಿಪಿ ಆಗ್ಬಿಟ್ರೆ ಹೇಳ್ಬೇಕು ನೀನು ಅದೇನು ಉದ್ದೇಶ ಏನೋ, ಅದು ಹಾಕೋ ಉದ್ದೇಶ ಏನು ಅಂತ ಹೇಳ್ಬೇಕು ನೀನು.
ಹ್ಞೂ,
ಗೈಸ್, ಇವಾಗ ಒಂದು ಮೊಟ್ಟೆ ಅಂಡ ಹೊಡ್ಕಂತಾವಳ. ಅಂಡ
ಏನು ಏನು
ಅಂಡ ಲೇ, ಅಂಡ ಅಂದ್ರೆ ಹಿಂದಿಲ್ ಮೊಟ್ಟೆ ಕಣೆ, ಕನ್ನಡದಲ್ಲಿ ಮೊಟ್ಟೆ, ಹಿಂದಿಲ್ ಅಂಡ. ಅಯ್ಯೋ, ಸಿಪ್ಪೆ ಹಾಕ್ಬಿಡಲಿ.
ಎತ್ತಾಗ್ತಿದೆ ತಡಿ.
ಸಿಪ್ಪೆ ಹಾಕ್ಬಿಟ್ಟು ಸಿಪ್ಪೆ ಸಿಕ್ತು ಅಂತ ಅಂದ್ರೆ ಲಾಡ ಲವಂಗ ಸಿಕ್ತಂಗೆ ಆಗ್ತದೆ ಕಬಾಬ್ ತಿನ್ಬೇಕಾದ್ರೆ. ಸಿಪ್ಪೆ ಸಿಕ್ತು ಅಂತಂದ್ರೆ
ಏನು ಲವಂಗ ತಿಂದ್ರೆ ಏನಾಗ್ತದೆ?
ಲವಂಗ ಸಿಕ್ಕರೆ ವಿಶ್ವ ವಿಷ ಹೊಡಿಯಲ್ವಾ? ಅಯ್ಯ ನಿನ್ನ ಇನ್ನೇನು ಆ ಮೊಟ್ಟೆ ಹೊಡೆಯಕ್ಕೆ ಬರಲ್ಲ ಒಂದು ಅಡುಗೆ ಎಲ್ಲ ಮಾಡ ಹೇಳ್ಕೊಡ್ತಾಳೆ ಎಲ್ಲಾರ್ಗು.
ಹ್ಞೂ ಹ್ಞೂ, ಬೆಳಕಳು ಹೊಡಿತದೆ.
ಯಾಕೆ ಮೊಟ್ಟೆ ಹೊಡೆಯಕ್ಕೆ ಬರಲ್ಲ? ಕೈ ತೊಳೆದಿದ್ದಿ
ಮಿಕ್ಸು ಕೈ ಕೈ ತೊಳೆದಿದ್ದೀನಿ. ಕೈ ತೊಳೆದಂಗೆ ಇಷ್ಟೊಂದು ಅಡುಗೆ ಮಾಡ್ತಾರ?
ಏನಪ್ಪ ಗೊತ್ತಿಲ್ಲ, ಹೇಳೋಕ್ಕಾಗಲ್ಲ. ಆಯ್ತು ಇವಾಗ ಫುಲ್ಲು ಮಿಕ್ಸಿಂಗು.
ಒಂದು ದಿನ ಹಂಗೆ ಮಾಡ್ಕೊಡ್ಬೇಕು ನೋಡಿ ನಿಂಗೆ. ನಂಗೆ ಕೈ ತೊಳೆದಿಲ್ದಂಗೆ ನಿಂಗೆ ಅಡುಗೆ ಮಾಡ್ಕೊಡ್ಬೇಕು.
ಇಷ್ಟು ದಿನ ಆಯ್ತು ಕೈ ತೊಳೆದು ಮಾಡ್ತಾ ಇದ್ದ ಬಲ.
ಹ್ಞೂ, ಕ್ಲೀನಾಗಿ ಫ್ರೆಶ್ಶಾಗಿ ಕೈಯೆಲ್ಲ ತೊಳ್ದು ಎಲ್ಲ ಮಾಡ್ಕೊಡ್ತೀನಿ ನಿಂಗೆ.
ಹ್ಞೂ ನೋಡಿ ಕಬಾಬ್ ಮಸಾಲೆ ರೆಡಿ ಆಯಿತು.
ಅದಕ್ಕೆ ಎಲ್ಲರೂ ಇಷ್ಟು ಚೆನ್ನಾಗಿರೋದು ಆರೋಗ್ಯವಾಗಿ.
ಐಸ್ ಮಸಾಲೆ ರೆಡಿ ಆಯಿತು. ಸ್ವಲ್ಪ ಜನ ಚಿಕನ್ ಹಾಕೊಂಡು ಚಿಕನ್ ಮೇಲೆ ಈ ಥರ ಮಸಾಲೆ ಹಾಕಿ ಮಿಕ್ಸ್ ಹೊಡಿತಾರೆ. ನಮ್ಮನೆಗೆ ಉಲ್ಟಾ ಮಾಡ್ತಾಳೆ ನನ್ನ ತಂಗಿ. ಫಸ್ಟ್ ಮಸಾಲೆ ಎಲ್ಲ ಕಲ್ಸ್ಕೊಂಡ್ಬಿಡ್ತಾಳೆ, ಆಮೇಲೆ ಚಿಕನ್ ಹಾಕ್ಬಿಟ್ಟು ಚಿಕನ್ಗೆ ಮೆಚ್ಚುತ್ತಾಳೆ. ಏನಕ್ಕೆ ಆ ಥರ ಉಲ್ಟಾ ಮಾಡಿ ನೀನು?
ಯಾರು ನಾನು ಯಾರು ಆ ಥರ ಮಾಡಿರೋದು ನೋಡಿಲ್ವಲ್ಲ.
ಲೇ ನಾನು ಎಷ್ಟೊಂದು ನೋಡಿರೋದು ವಿಡಿಯೋದಾಗೆ ಚಿಕನ್ ಹಿಂಗೆ ಹಾಕೊಂಡ್ಬಿಡ್ತಾರೆ ತಟ್ಟೆ ಒಳಗೆ, ಪ್ಲೇಟ್ ಒಳಗೆ, ಆ ಥರ ಬಟ್ಲೊಳಗೆ, ಆಮೇಲೆ ಮಸಾಲೆ ಎಲ್ಲ ಹಾಕ್ಬಿಟ್ಟು ಆಮೇಲೆ ಚಿಕನ್ ಮಿಕ್ಸ್ ಹೊಡಿತಾರೆ.
ನೋಡಿ, ಕ್ಲೀನಾಗಿ ಹಿಡಿಯಲ್ಲ ಮಸಾಲೆ.
ಓ ಬೆಳಕಲ್ಲಿ ಹಿಡಿಯಲ್ಲ ಎಲ್ಲ ನಿಂದೆ ಸರಿ, ನಿಂದೆ ಪಾಸ್ ಆಗಬೇಕು ಸರಿ. ಆಯ್ತು ಮಾಡವ. ಅಯ್ಯ ಇವಾಗ ಮಗ ತಗೊಂಬ ರೆಡಿ ಆಯ್ತು ಬಿರಿಯಾನಿ ತಿನ್ನಿವಂತೆ. ಮುಗಿಸ್ಕೊಂಡ ಹೊಲ್ತವಲ್ಲ ಕೆಲಸ. ಏನು ಕೆಲ್ಸಕ್ಕೆ ಹೋಗಿದೆ?
ತಾನೇ ಮಾಡ್ಕೊಂಬರ್ಲಿವಾ?
ಏನೇ ಐದ್ಬಿಟ್ಟು ಅವೆಲ್ಲ ಹೋಗ್ಬಿಟ್ಟು ಕಡೆಯಿಂದ.
ಮಧ್ಯಾಹ್ನ ಪಡಿಯಾಕೊಂಡು ಸಮ ಕಟ್ಟಿ ಕೊಟ್ಟು.
ಹ್ಞೂ ಬಡಿತೀನಿ ಬಾ. ಹ್ಞೂ ಬಡಿತೀನಿ.
ಇದು ಹೋಗು.
ನನಗೆ ಎಕ್ಸಾಮ್ ಅಂತ ಹೇಳ್ತಿದ್ದಾನೆ ನನಗೆ. ಗಾಯ್ಸ್ ನನಗೆ ನಾಳೆಯಿಂದ ಇಂಟರ್ನಲ್ಸು. ಹೋದ ವಾರ ಸ್ಪೋರ್ಟ್ಸ್ ಇದಕ್ಕೆ ನಮಗೆ ನಾಳೆಯಿಂದ ಇಂಟರ್ನಲ್ಸ್ ಹಾಕೋರೆ.
ನೀನು ಮಧ್ಯಾಹ್ನ ನಿಜ ನಿಜ ಹೋದಲ್ಲ, ಒಂದು ತಟ್ಟೆ ತಿನ್ಬಿಟ್ಟು ಬಿದ್ಕಂತಾನೆ ಮಧ್ಯಾಹ್ನಕ್ಕೆ.
ಇಲ್ಲ ಕಣಮ್ಮ, ಒಂದೇ ಒಂದು ಓವರ್ ಮನೆಗೆ ಬಿಟ್ಟು ಓದ್ಬಿಡ್ತೀನಿ ನಿಜ.
ನಾವು ಒನ್ ಅವರ್ ಅಂದ್ಬಿಟ್ಟು ನಾಲ್ಕು ಗಂಟೆ ತನಕ ಎದ್ದೊಳಲ್ಲ.
ಗೈಸ್ ಆಯ್ತು ಒಂದು ಇಪ್ಪತ್ತು ನಿಮಿಷ ಅಲ್ಲ ಕೋಲ್ಡ್ ಆಗ್ಬಿಡ್ತಿದೆ, ಮ್ಯಾರಿನೇಟ್ ಆಗೈತೆ ಇಪ್ಪತ್ತು ನಿಮಿಷ. ಇವಾಗ ಎಣ್ಣೆಗೆ ಕಬಾಬ್ ಬಿಡ್ತಾ ಇದೆ, ಕಬಾಬ್ ಪಡಿ ಕಬಾಬ್ ಆಗ್ತದೆ. ಚೆನ್ನಾಗಿ ಬೇಯಿಸ್ಕೊಂಡು ನೋಡ್ರಿ. ಬಿರಿಯಾನಿನೂ ನೈಂಟಿ ಫೈವ್ ಪರ್ಸೆಂಟ್ ಆಯಿತು. ಫುಲ್ಲು ತಣ್ಣಗಾತಿದ್ದಂಗೆನೆ ಏನು ಮಾಡಿದೆ ಹೇಳು?
ತಟ್ಕಾಕೊಂಬರ್ಸು.
ತಡ್ಕಾಕೊಂಡ್ ಬಾರ್ಸೋದು. ನಮ್ಮ ಇಬ್ರು ಜಡ್ಜಸ್ ರೆಡಿ ಆಗಿದ್ದಾರೆ. I judges ಹಂಗೆಲ್ಲ ಅವಿವೇಕಿತನ ಮಾಡ್ತಾರ? ಊಟ ಗಿಕ್ಕ ತಗೋ ಸ್ವತಃ ಈರುಳ್ಳಿ ಕೈ ಹಾಕಂಗಿಲ್ಲ ನೀನು, ಫಸ್ಟೇ ಕೈ ಹಾಕ್ಬಿಟ್ಟಿದ್ದಿ. ಗಾಯ್ಸ್ ಬಿರಿಯಾನಿನ ಅನ್ಬಾಕ್ಸ್ ಮಾಡುವ ಸಮಯ, ಅನ್ಬಾಕ್ಸ್ನಲ್ಲಿ ಕುಕ್ಕರ್ ಓಪನ್ ಮಾಡೋ ಸಮಯ. ರೆಡಿ ಮಾಡಿಕೊಳ್ಳ ತಂಗಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಹೊಡ್ಬಿಡು. ಗೈಸ್ ನೋಡ್ರಿ ಬಿರಿಯಾನಿ ಹೆಂಗಾಗದೆ ಅಂತ. ಅಬ್ಬಬ್ಬ ಏನೋ ಇಂಥ ಗಮ್ಮಂತದೇ ನೋಡಿ ಗೈಸ್. ಅದು ಅಷ್ಟೊಂದು ಕಾಣಿಸುತ್ತೆ ಅಷ್ಟೇ ಹಸಿರು ಕಲರು. ಇವಾಗ ಹಸಿರು ಕಲರ್ ಕಾಣ್ತಿಲ್ಲ. ಬಿರಿಯಾನಿ ಹೋಗಿ ಪಲಾವ್ ಪಲಾವ್ ಕಾಣ್ತದೆ. ಇನ್ನೊಂಚೂರು ಹಸಿರು ಕಲರ್ ಕಾಣಿಸಿದ್ರೆ ಚೆನ್ನಾಗಿರೋದು. ಎಲ್ಲ ಚೆನ್ನಾಗಿ ಮಿಕ್ಸ್ ಹೊಡ್ತಿ.
ಹೋಟ್ಲಲ್ಲಿ ಕೊಟ್ಟಾಗ ಫುಲ್ಲು ಗ್ರೀನೇ ಇರ್ತದ.
ಹೋಟ್ಲಾಗ ಏನಾಗ ಕೊಡ್ತಾರೆ ಮತ್ತೆ ಗ್ರೀನ್ ಬರೋಕೆ? ಅವ್ರು ಗ್ರೀನು ಮಾಡಲ್ವಾ?
ಅವ್ರು ಹಿಂಗೆ ಮಾಡೋದು.
ಹ್ಞೂ
ಹೋಟ್ಲ ಕೊಟ್ಟಾಗ ಹಿಂಗೆ ಇರೋದು.
ಗೈಸ್ ಇದೊಂಥರ ಟ್ರೈ ಮಾಡಿ ಬಿರಿಯಾನಿ. ನಮ್ಮನೆಗೆ ನೈಂಟಿ ಪರ್ಸೆಂಟ್ ಇದೇ ಥರ ಇರೋದು. ನೀನ್ ಯಾಕ ಮಂಗೋದೆ?
ನೋಡ್, ನಮ್ಮ ಬೆಕ್ಕೆಲ್ಲ ಬಂದು.
ಆಕಾಗ ತಟ್ಟೆಗ ತಟ್ಟೆಗ ಕೊಡೋರ್ಗೆ ಜಲ್ ಪಟ್ ಪಟ್ ಅಂತ ಕೂತಾರಲ್ಲ, ನೋಡ್ಕೊಂಡೋಗ್ಲಿ. ಓಹೋ ಹೋ ಹೋ ಸಾಕೇನಮ್ಮ ತಟ್ಟೆ ತಂಡಿ ನೀನು. ಅಬ್ಬಬ್ಬಬ್ಬ ಫಸ್ಟ್ ಯಾರಿಗೆ ನಿಮ್ಮ ಯಜಮಾನ್ರಿಗೂ ನಿಂಗೋ? ನೀನು ಇಕ್ಕೊಂಡು ಸೈಡ್ ಗೊತ್ತಿಲ್ವಾ? ಹಾಂ ಅಲ್ಲಲ್ಲಲ್ಲೇ ನೋಡ್ರಿ ಲವ್ವು. ಫಸ್ಟ್ ಎಲ್ಗೋಯ್ತು ನೋಡ್ರಿ ತಟ್ಟೆ. ಗೈಸ್ ನೋಡ್ರಿ ಇವತ್ತು ನಮ್ಮ ಮನೆಗೆ ಕರೆಕ್ಟಾಗಿ ನಾಷ್ಟ ಮಾಡಕ್ ಹನ್ನೊಂದು ಗಂಟೆ ನಾಷ್ಟಿಗೆ ಬಿರಿಯಾನಿ ಮಾಡಿಸ್ತೀನಿ ಅಂತ ಹೇಳಿದೀನಿ ಅಪ್ಪಂಗೆ ನಿನ್ನೆ ಮಾಡಿಸ್ತಾ ಇದ್ದೀನಿ. ಹೆಂಗದಲ್ಲ ಪುಕ್ಷಟೆ ತಿನ್ನ ಗೈಸ್ ಬಿರಿಯಾನಿ ಕಬಾಬು ಹೆಂಗದಪ್ಪ?
ಮಾತೇ ಬರ್ತಾ ಇಲ್ಲ. ನಮ್ಮ ಅಪ್ಪ ಕಳ್ದವ್ರು ಸರದಲ್ಲಿ. ಹೆಂಗದೆ ತಿನ್ನು ತಿನ್ನು, ಇತ್ತ ಕಬಾಬ್ ನಿಂಕೇನೆ ಪೂರ್ತಿ ತಿನ್ ಖಾಲಿ ಮಾಡ್ಲಿ ಅಂದ್ರೆ ಯಾರು ಬಿಡ್ತಾರೆ ನಿನ್ನ? ಜೋಬಳಿ ತುಂಬ ಕಳಿಸ್ತೀನಿ ಮನೆಗೆ. ಅಯ್ಯ ಹೆಂಗ್ ಬರ್ತದೆ ಹೆಂಗದೆ? ಇಂಥದ್ದೊಂದು ಅಡುಗೆ ಮಾಡಕ್ ಬರ್ತದೆ ನಿಂಗೆ? ಹೊಟ್ಟೆ ತುಂಬ ತಿನ್ಬಿಟ್ಟು ಮನೆಗೆ ನಡಿ ಹೋಗಿ ಉಂಟು ಉಂಟ್ಕೋ ಇವಾಗ. ನರ್ಸಮಜ್ಜಿ ಮುಚ್ಚಿಕ್ಕು ಆರ ಆರತದೆ. ಅಯ್ಯ ಅಲ್ಲೋಡು, ಊಟ ಮಾಡ್ಬೇಕಾರೆ ಕರೆಕ್ಟಾಗಿ ಜಾಸ್ತಿ ಹೊಟ್ಟೆ ತುಂಬ ತಿನ್ನಲ್ಲ ಅಂತಾಳೆ. ಏನಕ್ಕೆ ಅಂತಂದ್ರೆ ನೋಡಿ ಇಂಥ ಕೆಲಸ ಮಾಡಿರ್ತಲ್ಲ ಮಾಡ್ಬೇಕಾರೆ ನೀನೆ. ಆ ಥರ ಎಲ್ಲೂ ಮಾಡ್ತಾರ?
ಟೇಸ್ಟ್ ಟೇಸ್ಟ್
ಏ ಗುದ್ರೆ ಟೇಸ್ಟ್ ಅಂದ್ರೆ ಟೇಸ್ಟು. ಯಪ್ಪ ನನಗೆ ಕೊಡಪ್ಪ ಇವಾಗ ಫಸ್ಟು.
ತನ್ವಿ ಹೆಂಗದೆ ಬಿರಿಯಾನಿ? ಹೆಂಗದ ಹಂಗ ಅಂದ್ಬಿಟ್ರೆ ಸೂಪರ್.
ವಾಯ್ಸ್ ಬಿಡ್ಬೇಕು ನೀವು.
ಹ್ಮ್ ನೆಕ್ಸ್ಟ್ ನೀನು ಹೇಳುವ.
ನೈಸ್.
ತಟ್ಟೆ ನೋಡ್ರಿ ಗೊತ್ತಾಗ್ತದ ಬಿಡು. ಅಪ್ಪ
All the best.
No ನಾವಪ್ಪ ಎರಡನೇ ಸಲಿ.
All the best. ಚೆನ್ನಾಗಿದೆ ಅಂತ ಗೈಸ್, ಚೆನ್ನಾಗಿದೆ. ನಿಮ್ಮ ಮನೆಗೆ ಮಾಡ್ಕೊಂಡು ತಿಂದ್ರೆ ಇದೊಂದ್ಸಲ ಟ್ರೈ ಮಾಡಿ. ನಮ್ಮ ಮನೆ ರೆಸಿಪಿ ಸಕ್ಕತ್ತ ಮಾಡವಳೆ. ನೆಕ್ಸ್ಟ್ ಎಂ ಬಿ ಎ ಮುಗಿಸ್ಮೇಲೆ ಒಂದು ಹೋಟ್ಲು ತಕ್ಕೊಡ್ತೀನಿ ನಮ್ಮೂರಿಗೆ. ಹೋಟ್ಲಿಗೆ ಒಳ್ಳೆ ಭಟ್ರು, ನಾನು ತಟ್ಟೆ ತೊಳೆಯನು. ಅನ್ನ ಅನ್ನ ಇನ್ನ ಇನ್ನ ಬೇಕು ನಂಗೆ ಅನ್ನ.
ಹಾಂ ತಗೋ.
ಗಾಯ್ಸ್ ಎಲ್ಲ ಕುಕ್ಕರ್ ಎಲ್ಲ ಗೋರ್ ಹಾಕ್ಬಿಟ್ರು ನಮ್ಮ ಎಲ್ಲ ಗೋರ್ ಹಾಕ್ಬಿಟ್ರು. ಇನ್ನ ಬೇಕಾ ತನ್ವಿ? ಬೇಕಾ? ಸಾಕಾ? ಹಿಂಗ್ ಬೇಕನಮ್ಮ? ಮೂರು ರೌಂಡ್ ಐತಲ್ಲ ಒಂದು ನಾಳೆ ಎರಡು ನೋಡ್ರಿ.
ಎರಡು
ಅವಾಗಲೇ ಹೇಳ್ದಂಗೆ ಅಡುಗೆ ಮಾಡೋ ಜಾಸ್ತಿ ತಿನ್ನಕ್ಕಾಗಲ್ಲ ಅಂತಂದಲ್ಲ, ಎಷ್ಟು ಎಷ್ಟು ಕಂಡವಳೆ. ಸಾಕೇನ ತಾಯಿ? ಎಲ್ಲ ಚಿಕ್ಕ ಮಗಳು ತಟ್ಟೆಗೆ ಕಂಡಿದ್ದಲೆ ಸಾಕಾ?
ಸಾಕು
ಡೌ ಮಾಡ್ತಿದ್ದೆ, ಇನ್ನೂ ಬೇಕು?
ಸಾಕು ಸಾಕು.
ಇನ್ನೇನು ಟೇಸ್ಟು ಟೇಸ್ಟು ಅಂತ ಕಾಲು ಕೆಜಿ ಕಬಾಬ್ ತಿಂದಿದ್ದಿ. Thank you so much.
ಹ್ಞೂ.